ಎಲ್ರಿಗೂ ನಮಸ್ಕಾರ. ನಾನು ಇವತ್ತು ಟೀ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ನಾನು ಮಾಡೋ ಶೈಲಿ. ನಾನು ಒಂದೇ ಒಂದು ಲೋಟ ನೀರು ಹಾಕಿದ್ದೀನಿ. ಒಂದು ಲೋಟ ನೀರಿಗೆ ನಾಲ್ಕು ಸ್ಪೂನು ಟೀ ಸೊಪ್ಪು ಹಾಕಿದ್ದೀನಿ. ಏಲಕ್ಕಿ ಒಂದನ್ನು ಏಲಕ್ಕಿನ ಕುಟ್ಟಾಕ್ಬೇಕು. ಇದನ್ನು ಕುಟ್ಬಿಟ್ಟು ಈಗಲೇ ಹಾಕಬೇಕು. ನೋಡಿ, ಶುಂಠಿನೂ ಒಂದು ಸ್ವಲ್ಪ ಚಚ್ಬಿಟ್ಟು ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಕುದಿಸೋಣ. ಕೆಲವ್ರ ಮನೇಲಿ ಅದು ಕುದಿಸೋದೇ ಇಲ್ಲ, ಟೀ ಸೊಪ್ಪಿನ ಸ್ಮೆಲ್ ಹಂಗಂಗೆ ಬರ್ತಾ ಇರುತ್ತೆ, ಅದು ಕುಡಿಯೋದಕ್ಕೆ ಆಗಲ್ಲ. ನನಗೆ ಎಷ್ಟೋ ಮನೇಲಿ ಹಂಗೆ ಆಗಿಬಿಟ್ಟಿದೆ. ನಾನು ನಾನು ಕುಡಿಯೋದೇ ಅಪರೂಪ. ಅದರಲ್ಲಿ ಈ ಥರ ಆಗಿಬಿಟ್ರೆ ನಾನು ಮೊದಲು ಇನ್ನೂ ಕುಡಿಯೋಲ್ಲ ನಾನು. ನನಗೆ ನಾನು ಮಾಡೋ ಟೀ ಅಂದರೆ ನನಗೆ ತುಂಬ ಇಷ್ಟ ಆಗುತ್ತೆ. ನಮ್ಮಮ್ಮ ನನಗೆ ಹೇಳ್ಕೊಟ್ಟಿದ್ದು ಈ ಥರ ಮಾಡು, ತುಂಬ ಚೆನ್ನಾಗಿರುತ್ತೆ ಅಂತ. ಈ ಥರ ಕುದಿಸ್ಬಿಟ್ಟು ಹಿಂದೆ ಎಲ್ಲ ಆ ಹಳ್ಳೀಲೆಲ್ಲ ಇದೇ ಥರ ಒಲೆಯಲ್ಲಿ ಕುದಿಸೋದು ನಮ್ಮ ಅಜ್ಜಿ ಎಲ್ಲ. ನಮ್ಮ ಅಜ್ಜಿ ನೋಡ್ಕೊಂಡು ನಮ್ಮಮ್ಮ ಕಲ್ತಿದ್ದು, ನಮ್ಮಮ್ಮನ ನೋಡ್ಕೊಂಡು ನಾನು ಕಲ್ತಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ಇದು ಟೀ. ನೋಡಿ, ಮಾಡಿ ನೋಡಿ ನೋಡಿ ಈ ಥರ ಬರಬೇಕು ಕಲ್ಲರ್. ನೋಡಿ, ಕಲರ್ ಚೇಂಜ್ ಆಗಬೇಕಿದು ಸ್ವಲ್ಪ. ಕಲರ್ ಚೇಂಜ್ ಆದಮೇಲೆ ಹಾಲು ಹಾಕ್ಕೊಳ್ಳೋಣ. ನೋಡಿ, ಇಲ್ಲಿ ಗೊತ್ತಾಗ್ತಿದೆಯಲ್ಲ ಕಲರ್ ಚೇಂಜ್ ಆಗ್ತಿರೋದು, ಆ ಥರ ಕಲರ್ ಚೇಂಜ್ ಆಗಬೇಕು. ನಾನು ಒಂದು ದೊಡ್ಡ ಲೋಟ ನೀರು ಹಾಕಿದ್ದೀನಿ, ಅದೇ ನಾನು ಒಂದು ಲೋಟ ಹಾಲು ಹಾಕ್ತಿದ್ದೀನಿ, ಗಟ್ಟಿ ಹಾಲು. ಅದು ಕುದೀಲಿ. ಈಗ ನೋಡಿ, ಸಕ್ಕರೆನೋ ಬೆಲ್ಲನೋ ಏನಾದರೂ ಹಾಕ್ಕೊಳ್ಳಿ. ನಾನು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ, ಎಷ್ಟು ಬೇಕಷ್ಟು ನೋಡಿ ಸಕ್ಕರೆ ಹಾಕ್ಕೊಳ್ಳಿ. ನೋಡಿ, ಟೀ ಮಾಡುವಾಗ ಈ ಥರ ಈ ಥರ ಬರಬೇಕು. ಈ ಥರ ಈ ಥರ ಬಂದ ಮೇಲೇ ನಾನು ಅದೆಲ್ಲ ಚೆನ್ನಾಗಿ ಕುದ್ದಿದೆ ಅಲ್ವ ಟೀ ಸೊಪ್ಪು. ನೋಡಿ, ಕಲರ್ ಎಷ್ಟು ಚೆನ್ನಾಗಾಗಿದೆ. ಟೀ ಪುಡಿ ಯಾವ ಬ್ರ್ಯಾಂಡು ಅಲ್ಲ, ಯಾವುದಾದ್ರೂ ಆಯಿತು, ಆಲ್ರೌಂಡ್ ನಾವು ಮಾಡೋ ಟೀ ಮೇಲೆ ಡಿಪೆಂಡ್ ಇರುತ್ತೆ. ಬ್ರ್ಯಾಂಡಲ್ಲ ಬರಲ್ಲ ಅದು, ಟೀ ಟೀನೇನೆ, ಬ್ರ್ಯಾಂಡಲ್ಲಿ ಏನೂ ಇರಲ್ಲ, ಎಲ್ಲ ಟೀ ಪುಡಿನೇ. ಆದರೆ ನೋಡಿ, ನಾವು ಮಾಡೋ ಶೈಲೀಲಿ ಟೀ ಯಾವ ಥರ ಟೇಸ್ಟ್ ಇರುತ್ತೆ ಅನ್ನೋದಕ್ಕೆ. ನೋಡಿ, ಇಷ್ಟು ಈಗ ಆಗ್ತಿದೆಯಲ್ವಾ, ಇಷ್ಟೇ ಇಷ್ಟು ಒಂದು ಕಾಲು ಸ್ಪೂನಷ್ಟು ಟೀ ಪುಡಿ ಹಾಕಬೇಕು. ಲಾಸ್ಟು ಲಾಸ್ಟು ಡೆಡ್ ಎಂಡು ಹಾಕ್ಕೊಂಬಿಟ್ಟು ನೋಡಿ ಹೇಗೆ ನೊರೆ ಬರಬೇಕು. ಆ ಥರ ಕಾಲು ಸ್ಪೂನ್ ಹಾಕಿ ನೀವು ಕುಡಿದು ನೋಡಿ ಹೇಳಿ, ನಿಮಗೆ ಗೊತ್ತಾಗುತ್ತೆ ಅದು ಟೇಸ್ಟ್ ಹೇಗಿರುತ್ತೆ ಅಂತ. ಟೀನ ಒಂದು ಕಪ್ ಇಲ್ಲ ಅಂತ ಇನ್ನೂ ಒಂದು ಕಪ್ ಬೇಕು ಅಂತ ಹೇಳಿ ಕುಡಿತೀರ ನೀವು. ಟೀ ಪ್ರಿಯರಿಗೆ ನನ್ನಿಂದ ಒಂದು ಟೀ ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಟ್ಟಿದ್ದೀನಿ, ನಾನು ಮಾಡೋ ವಿಧಾನನ. Thank you friends. ಈಗ ನೋಡಿ, ಟೀ ಸೋಸ್ಕೊತಾ ಇದ್ದೀನಿ. ಎಷ್ಟು ಚೆನ್ನಾಗಿದೆ ಅಂದ್ಬಿಡಿ ಟೀ. ನೋಡಿ, ತುಂಬ ಚೆನ್ನಾಗಿರುತ್ತೆ, ಮಾಡಿ ನೋಡಿ. Thank you all.